ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಂದ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಮೂರು ಕಂತಿನ ಹಣ, ಪೆಂಡಿಂಗ್ ಹಣ ಒಟ್ಟು ಆರು ಸಾವಿರ ರೂಪಾಯಿ ಜಮಾ. ಒಂದು ಲೇಟೆಸ್ಟ್ ಅಪ್ಡೇಟ್. ಮೊದಲು ಯಾವ ಜಿಲ್ಲೆಗಳಿಗೆ ಆರು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ನೋಡ್ತಾ ಬರೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಲ್ಲಿ ನಿಮಗೆ ಡೇ ಬೈ ಡೇ ಎಲ್ಲ ಲೇಟೆಸ್ಟ್ ಮಾಹಿತಿಯನ್ನು ಶೇರ್ ಮಾಡಲಾಗುವುದು. ಸೊ ಹಾಗಾಗಿ please like, share and subscribe to my channel and turn on the bell icon. ರಾಜ್ಯ ಸರ್ಕಾರ ಘೋಷಿಸಿರುವ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಮಹತ್ವದ ಸ್ಥಾನ ಹೊಂದಿರುವ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆಯ ಬಗ್ಗೆ ಇದೀಗ ಸ್ಪಷ್ಟತೆ ಮೂಡಿದೆ. ಯುಗಾದಿಯ ಹಬ್ಬ ಮುಗಿದರೂ ಹಣ ಬಂದಿಲ್ಲವೆಂದು ಲಕ್ಷಾಂತರ ಮಹಿಳೆಯರು ನಿರೀಕ್ಷೆಯಲ್ಲಿ ಕೂತಿರುವ ಹೊತ್ತಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿರುವ ಬಿಗ್ ಅಪ್ಡೇಟ್. ಮೂರು ತಿಂಗಳ ಬಾಕಿ ಹಣಕ್ಕೆ ಹಣಕಾಸು ಇಲಾಖೆಯ ಅನುಮೋದನೆ. ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಹಣದ ಬಿಡುಗಡೆ ಹಣಕಾಸು ಇಲಾಖೆಯಿಂದ ಮುಕ್ತ ಹಸಿರು ನಿಶಾನೆ ಸಿಕ್ಕಿದೆ. ಮೇ ತಿಂಗಳ ಒಳಗಡೆ ಈ ಬಾಕಿ ಹಣವನ್ನು ಹಂತ ಹಂತವಾಗಿ ಮಹಿಳೆಯರ ಖಾತೆಗೆ ವರ್ಗಾಯಿಸಲಾಗುವುದು. ವಾರಕ್ಕೊಮ್ಮೆ ಒಂದು ತಿಂಗಳ ಹಣ ಬಿಡುಗಡೆ ಮಾಡುವ ವಿಧಾನದಲ್ಲಿ ಮುನ್ನಡೆಯಲಾಗುತ್ತದೆ. ಈ ಕ್ರಮವು ಹಣದ ನಿರೀಕ್ಷೆಯಲ್ಲಿ ನಿಂತಿರುವ ಮಹಿಳೆಯರಿಗೆ ತಾತ್ಕಾಲಿಕ ಆದರೂ ಧೈರ್ಯ ತುಂಬಲಿದೆ. ಸೊ ಹಾಗಾಗಿ ಅಂತೂ ಇಂತೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬಂತು ಸಿಹಿ ಸುದ್ದಿ. ಮಾಹಿತಿ ಇಷ್ಟ ಆದಲ್ಲಿ ವೀಕ್ಷಕರೇ, ಲೈಕ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲನ್ನು, ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. Thank you.